ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದೇ ಸಮಸ್ಯೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ತುಂಬಾ ಸಮಸ್ಯೆಗಳಿರುತ್ತೆ. ಸಮಸ್ಯೆಗಳೇನೇ ಆಗಿದ್ರೂ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. 15ಕ್ಕೂ ಹೆಚ್ಚು ಸಮಸ್ಯೆಗಳಿಂದ ಪರಿಹಾರ ಮಾಡುವಂತಹ ಒಂದು ಶಕ್ತಿಶಾಲಿಯಾದ ಮಂತ್ರವಿದೆ, ಗರುಡ ದೇವನ ಮಂತ್ರವಿದು. ಯಾವುದೇ ಮಂತ್ರಗಳನ್ನು ಪಠನೆ ಮಾಡಬೇಕು ಅಂತಂದರೆ ಅದ್ರ ಮೇಲೆ ನಂಬಿಕೆ ಮತ್ತು ಶ್ರದ್ಧೆ ಎರಡೂ ಇರಬೇಕಾಗತ್ತೆ. ಎಷ್ಟು ದಿನಗಳ ಕಾಲ ಪಠನೆ ಮಾಡಬೇಕು ಅನ್ನೋದಾದರೆ ಅದು ನಮ್ಮ ನಂಬಿಕೆ ಹಾಗೂ ಭಕ್ತಿ ಶ್ರದ್ಧೆ ಮೇಲೆ ನಿಂತಿರುತ್ತೆ. ನಮ್ಮ ಕಷ್ಟಗಳ ಮೇಲೆ ನಿರ್ಧಾರ ಆಗಿರುತ್ತೆ ಎಷ್ಟು ದಿನಗಳಿಗೆ ಪರಿಹಾರ ಆಗುತ್ತೆ ಅಂತ ಹೇಳಿ. ನಮಗೆ ಎಷ್ಟೇ ಕಠಿಣ ಸಮಸ್ಯೆ ಆಗಿದ್ರೂ ದೇವರಿಗೆ ಕಠಿಣ ಸಮಸ್ಯೆ ಆಗಿರಲ್ಲ. ಹಾಗಾಗಿ ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ನಂಬಿಕೆಯಿಂದ ಪಠನೆ ಮಾಡಬೇಕಾಗತ್ತೆ. ಗರುಡ ದೇವನ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಕೃಪೆ ನಮ್ಮ ಮೇಲೆ ಇರುತ್ತೆ. ಈ ಮಂತ್ರದ ಪಠಣೆಯಿಂದ ಶತ್ರುಗಳ ಬಾಧೆಯನ್ನು ದೂರ ಸರಿಸಬಹುದು. ಎಲ್ಲ ಸರಿ ಇದೆ, ಎಲ್ಲ ಚೆನ್ನಾಗಿದೆ ಅನ್ನೋರ್ಗೂ ಸಹ ಯಾವುದಾದ್ರೂ ಒಂದು ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಬಂತು ಅಂದರೆ ಆರೋಗ್ಯದ ಸಮಸ್ಯೆಯಿಂದ ಬೇಸರವನ್ನು ತಂದೊಡ್ಡುತ್ತೆ. ಎಷ್ಟೋ ಬಾರಿ ನಮಗೆ ಗೊತ್ತಿಲ್ಲದೇ ಭಯ ಭೀತಿಗಳು ಉಂಟಾಗುತ್ತೆ. ನಾವು ತಗೊಂಡಂತಹ ನಿರ್ಧಾರಗಳು ಸರಿನಾ ತಪ್ಪಾ ಅಂತ 108 ಪ್ರಶ್ನೆಗಳು ಗೊಂದಲಗಳನ್ನು ಉಂಟು ಮಾಡುತ್ತೆ. ವ್ಯಾಪಾರದಲ್ಲಿ ನಷ್ಟ ಆಗೋದಿರಬಹುದು ಅಥವಾ ದುಡಿದು ತಂದಂತಹ ಹಣ ಪೋಲಾಗುವಂತಹದ್ದಿರ್ಬೋದು, ಯಾವುದೇ ಆದರೂ ಮನಸ್ಸಿಗೆ ನೆಮ್ಮದಿಯನ್ನ ಹಾಳು ಮಾಡುತ್ತೆ. ಸಮಸ್ಯೆಗಳು ಏನೇ ಇರಲಿ, ಯಾವುದೇ ಆಗಿರಲಿ, ಭಕ್ತಿಯಿಂದ ಈ ಒಂದು ಸಣ್ಣ ಮಂತ್ರವನ್ನ ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ನಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಹಾಗಾದ್ರೆ ಗರುಡ ದೇವನ ಆಶೀರ್ವಾದ ಮತ್ತೆ ರಕ್ಷಣೆ ಕೊಡುವಂತಹ ಆ ಒಂದು ಸಣ್ಣ ಮಂತ್ರವನ್ನ ತಿಳಿದುಕೊಳ್ಳೋಣ. ಕುಂಕುಮಾಂಕಿತ ವರ್ಣಾಯ ಕುಂದೆಂದು ಧವಲಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೇ ನಮಃ. ಮಂತ್ರ ಚಿಕ್ಕದಾಗಿದ್ರೂ ಶಕ್ತಿ ಮಾತ್ರ ಅಪಾರವಾಗಿದೆ. ಯಾವ ಯಾವ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಈ ಮಂತ್ರವನ್ನು ಬೆಳಗ್ಗೆ ಎದ್ದ ತಕ್ಷಣ ಅಥವಾ ನಾವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ, ಇಲ್ಲ ಶುಭ ಕಾರ್ಯಗಳಿಗೆ ಹೊರಡ್ತಾ ಇದ್ದೀವಿ ಅಥವಾ ಏನೇ ನಮ್ಮ ಕೆಲಸಗಳು ಒಳ್ಳೆಯದಾಗಲಿ ಅನ್ನೋ ಸಂದರ್ಭದಲ್ಲಿ ಹೇಳ್ಕೋಬೋದು. ಈ ಮಂತ್ರನ ಪಠನೆ ಮಾಡೋದಕ್ಕಿಂತ ಮುಂಚೆ ಗರುಡ ದೇವನನ್ನು ಸ್ಮರಣೆ ಮಾಡಿಕೊಂಡು ಪ್ರಾರಂಭ ಮಾಡಬೇಕಾಗುತ್ತೆ. ಈ ಒಂದು ಮಂತ್ರನ ಎಷ್ಟು ಬಾರಿ ಪಠನೆ ಮಾಡಬೇಕು ಅನ್ನೋದಾದರೆ 3 ಬಾರಿ, 11, 21 ಬಾರಿ ಅಥವಾ 108 ಬಾರಿ. ಇದು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಬಹುದು. ಬಹಳಷ್ಟು ಜನಕ್ಕೆ ಸಮಯ ಸಿಗೋದೇ ಕಷ್ಟ ಅಂಥವ್ರು ಕಡಿಮೆ ಬಾರಿ ಮಾಡ್ಕೊಳ್ಳಿ. ಸಮಯ ಸಿಗೋ ಅಂಥವ್ರು ಹೆಚ್ಚು ಬಾರಿ ಮಾಡಿದಷ್ಟು ಬೇಗ ನಮ್ಮ ಕೆಲಸಗಳು ಆಗತ್ತೆ. ಈ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರ ಜೊತೆಗೆ ಗರುಡ ದೇವನ ಅಷ್ಟೋತ್ತರವನ್ನು ಸಹ ನಾವು ಹೇಳ್ಕೋಬಹುದು. ಸಂಜೆ ವೇಳೆನಲ್ಲಿ ದೀಪ ಹಚ್ಚೋ ಸಮಯದಲ್ಲೂ ಸಹ ನಾವು ಈ ಪಠಣವನ್ನ ಮಾಡ್ಬೋದು. ಕಣ್ಣಿಗೆ ಸಂಬಂಧಿಸಿದಂತಹ ಎಲ್ಲ ತೊಂದರೆಗಳಿಂದ ಮುಕ್ತಗೊಳ್ಳಬಹುದು. ಸಮೀಪ ದೃಷ್ಟಿ ಹಾಗೆ ದೂರದೃಷ್ಟಿಯ ಸಮಸ್ಯೆಗಳಿಗೆ ಪೊರೆ ಬರುವಂಥದ್ದು ಇಂಥ ದೋಷಗಳಿಂದ ಮುಕ್ತಿ ಹೊಂದಬಹುದು. ಭಗವಂತ ವಿಷ್ಣು ಯಾವುದೇ ಒಂದು ಕೆಲಸಗಳು ಶೀಘ್ರವಾಗಿ ಮಾಡಬೇಕು ಅಂದಾಗ ಗರುಡ ದೇವನನ್ನ ಕರೀತಾರಂತೆ. ಹಾಗೆ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ಮುಗ್ದೋಗುತ್ತೆ. ಕೆಲವರಿಗೆ ಕಣ್ಣು ಯಾವಾಗಲೂ ಕೆಂಪಾಗಿರುತ್ತೆ, ಉರಿ ಬರುತ್ತೆ ಅನ್ನುವಂತಹ ಸಮಸ್ಯೆ ಇರುತ್ತೆ ಅಥವಾ ನೋವಿದೆ ಅಂತ ಅಂದವರು ಈ ಮಂತ್ರಗಳನ್ನ ಪಠನೆ ಮಾಡ್ಬೋದು. ದ್ವಿತೀಯ ರಾಹು, ಸಪ್ತಮ ರಾಹು ಹಾಗೆ ಪಂಚಮ ರಾಹು ಇಂತಹ ದೋಷಗಳಿಂದ ಮುಕ್ತಿ ಹೊಂದಬಹುದು. ಕೆಲವರಿಗೆ ಇಂತಹ ಅನುಭವಗಳಾಗಿರಬಹುದು. ರಾಹು ದೋಷ ಇರುವಂಥವರಿಗೆ ದಾಂಪತ್ಯ ಜೀವನದಲ್ಲಿ ಹಲವಾರು ಬಾರಿ ಕಲಹಗಳೇ ಹೆಚ್ಚಾಗಿರುತ್ತೆ. ಕಾರಣಗಳೇ ಇಲ್ಲದೇ ಜಗಳವಾಡ್ತಿರ್ತಾರೆ. ದ್ವಾದಶ ರಾಹು ದೋಷ ಹಾಗೆಯೇ ಎಲ್ಲ ಸರ್ಪದೋಷಗಳಿಂದನೂ ಮುಕ್ತಿ ಹೊಂದಬಹುದು. ಬಹಳಷ್ಟು ಜನಕ್ಕೆ ಮನಸ್ಸಿನಲ್ಲೇ ನೋವಿರುತ್ತೆ, ದುಃಖ ಇರುತ್ತೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿರಲ್ಲ. ಅಂಥವರು ಸಹ ಈ ಮಂತ್ರಗಳನ್ನ ಪಠನೆ ಮಾಡ್ತು ಅಂತಂದರೆ ಆ ದುಃಖಗಳೆಲ್ಲ ಕಡಿಮೆ ಆಗುತ್ತೆ. ಕಾಳ ಸರ್ಪದೋಷ ಅಥವಾ ಯಾವುದೇ ಸರ್ಪದೋಷಗಳಾಗಿದ್ರೂ ಅದರಿಂದ ಪರಿಹಾರ ಹೊಂದಬಹುದು. ಕೆಲವೊಮ್ಮೆ ದೋಷ ಪರಿಹಾರಗಳನ್ನ ಮಾಡಿಸಿರ್ತೀವಿ, ಆದರೆ ಅದರ ಫಲಿತಾಂಶಗಳನ್ನು ಕಾಣ್ತಾ ಇರಲ್ಲ. ಅಂತಹ ಸಮಯದಲ್ಲಿ ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಉತ್ತಮ ಫಲಿತಾಂಶಗಳನ್ನು ಕಾಣಬಹುದು. ಈ ಮಂತ್ರದ ಪಠಣೆಯಿಂದ ಸಂಪೂರ್ಣ ಕುಜದೋಷವನ್ನು ದೂರವಾಗಿಸಬಹುದು. ಸರ್ಪ ಸುತ್ತನ್ನು ವಾಸಿ ಮಾಡುವಂತಹ ಶಕ್ತಿ ಇದೆ. ನಕ್ಷತ್ರಗಳ ದೋಷವನ್ನು ಸಹ ದೂರ ಮಾಡುತ್ತೆ. ಕೆಲವು ಲಗ್ನದಲ್ಲಿ ಮದುವೆಯಾದವರು ಅಥವಾ ಕೆಲವು ರಾಶಿಯವರು ಮದುವೆಯಾದ ನಂತರ ತುಂಬ ಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ಅಂತಹ ಸಮಯದಲ್ಲಿ ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಆ ಕಷ್ಟಗಳು ದೂರ ಆಗುತ್ತೆ. ದೈವ ದೋಷಗಳು ಅಥವಾ ಶಾಪಗಳಿಂದ ಮುಕ್ತಿ ಹೊಂದಬಹುದು. ಪಿತೃದೋಷಗಳು, ಪಿತೃಶಾಪಗಳು ಇದರಿಂದಲೂ ಸಹ ಮುಕ್ತಿ ಹೊಂದಬಹುದು. ಆಶ್ಲೇಷ ಬಲಿ ಪೂಜೆ ಮಾಡಿಸಿದ್ರೂ ದೋಷ ಹೋಗಿಲ್ಲ, ಹಾಗೆ ಸರ್ಪ ಸಂಸ್ಕಾರನ ಮಾಡಿಸಿದ್ರೂ ದೋಷ ಹೋಗಿಲ್ಲ ಅಂತಂದವರು ಈ ಮಂತ್ರನ ಪಠನೆ ಮಾಡಬೇಕು. ಅಂದುಕೊಂಡ ಕೆಲಸಗಳು ಆಗ್ತಾ ಇಲ್ಲ ಅಂದವರು ಸಹ ಈ ಮಂತ್ರವನ್ನ ಹೇಳ್ಕೋಬೋದು. ಸತಿಪತಿಗಳ ಜಗಳ ನಿವಾರಣೆಯಾಗಿ ದಾಂಪತ್ಯದಲ್ಲಿ ಸುಖವಾಗಿರ್ತಾರೆ. ಕೇವಲ ಸತಿಪತಿಗಳ ಜಗಳ ಅಷ್ಟೇ ಅಲ್ಲ, ಅತ್ತೆ ಮಾವ ಆಗಿರ್ಬೋದು ಅಥವಾ ಯಾವುದೇ ಸಂಬಂಧದಲ್ಲಿ ಜಗಳವಾಗಿತ್ತು ಅಂತಂದರೆ ಅದು ದೂರ ಆಗುತ್ತೆ. ಕೆಲವರಿಗೆ ಎಷ್ಟೋ ಜನದ ಮೇಲೆ ಅನುಮಾನಗಳಿರುತ್ತೆ ಅಥವಾ ಒಳ ಜಗಳಗಳಾಗಿರುತ್ತೆ, ಪರಸ್ಪರ ಜಗಳಗಳಾಗಿರುತ್ತೆ, ಅದು ಸಹ ದೂರ ಆಗುತ್ತೆ. ಮುಖ್ಯವಾಗಿ ಕೆಲವು ಮಕ್ಕಳು ಹುಟ್ಟಬೇಕಾದ್ರೆ ಮಾಲೆಯನ್ನು ಹಾಕ್ಕೊಂಡು ಬರ್ತಾರೆ. ಆ ಮಾಲೆಯಿಂದ ಏನಾದರೂ ತೊಂದರೆ ಆಗ್ಬೋದಾ, ದೋಷ ಇದೆಯಾ ಅಂತ ಭಯ ಪಡುವಂಥವ್ರು ಈ ಮಂತ್ರದ ಪಠಣೆಯನ್ನು ಮಾಡೋದ್ರಿಂದ ದೋಷಗಳು ದೂರ ಆಗುತ್ತೆ. ಮಕ್ಕಳು ಆಗಾಗ ಹುಷಾರು ತಪ್ತಿದ್ದಾರೆ ಅಥವಾ ಅನಾರೋಗ್ಯದ ಯಾವುದಾದ್ರೂ ಸಮಸ್ಯೆ ಇತ್ತು ಅಂತಂದರೆ ಆ ದೋಷವನ್ನು ಪರಿಹಾರ ಮಾಡ್ಕೋಬೋದು. ಕೆಲವು ಮಕ್ಕಳುಗಳಿಗೆ ಕತ್ತು ನಿಲ್ತಾ ಇರಲ್ಲ ಅಥವಾ ಸೊಂಟ ನಿಲ್ತಾ ಇಲ್ಲ ಅನ್ನೋರು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿಸಿ ಈ ಮಂತ್ರನ ಪಠನೆ ಮಾಡೋದ್ರಿಂದ ಈ ಸಮಸ್ಯೆಗಳು ದೂರ ಆಗುತ್ತೆ. ಅತ್ಯಂತ ಸರಳವಾದ ಮತ್ತು ಶಕ್ತಿಶಾಲಿಯಾದ ಗರುಡ ದೇವನ ಈ ಮಂತ್ರವನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.